ಜೋರಾಗಿ ಚಪ್ಪಾಳೆಯಿಂದ ಶಿವಣ್ಣ, ನೀವು ಒಂದು ಮಾತು ಹೇಳಿದ್ರಿ, ಕೆ the letter K, ಯಾರಿಗೆ ಕಿಂಗ್ ಆಟಿಟ್ಯೂಡ್ ಇರುತ್ತೆ ಅದು ಅವ್ರಿಗೆ ಕೆ ಅಂತ. ಅದಕ್ಕೆ ಶಿವಣ್ಣ ನಿಮ್ಗೆಲ್ಲ ಕರೆಯೋದು ಕರುನಾಡ ಚಕ್ರವರ್ತಿ ಅಣ್ಣ. ಅದೇ ಅಣ್ಣ ನಿಮ್ಗೆ ಇರೋದು ಕೆ ಆಟಿಟ್ಯೂಡ್ ಕಿಂಗ್. ಬಟ್ ಶಿವಣ್ಣ, cinema ದಲ್ಲಿ ನಮ್ಮ ಹೀರೋ ಒಂದು ಟ್ರಿಕ್ ಮಾಡ್ತಾರೆ ಅಣ್ಣ, ಆ ಬ್ರಷ್ ಅಲ್ಲಿ ಆಗ್ಲಿ ಏನೇ ಆಗ್ಲಿ ಇರೋದು ಒಂದ್ಸರಿ ಮಾಡಿ ಸರ್, ಮಾಡ್ತೀರಾ ಪ್ಲೀಸ್?
ಓಕೆ, ಧನ್ಯ ಅವರು ಆಲ್ರೆಡಿ ಸ್ಟಾರ್ಟ್ ಮಾಡೇ ಬಿಟ್ರು.
ಎಲ್ರು ಸ್ಟೇಜ್ ಎಲ್ರು ಸ್ಟೇಜ್ ಮೇಲೆ ಇದಾರೆ. ವಿನಯ್ ಸರ್ ನಂಗೆ ಬಿಡಕ್ಕಾಗತ್ತಾ? ವಿನಯ್ ಸರ್, ದಯವಿಟ್ಟು ಪ್ಲೀಸ್ ಸ್ಟೇಜ್ ಮೇಲೆ ಬರ್ಬೇಕು ಸರ್. ಬನ್ನಿ ಸರ್, ಒಂದ್ಸರಿ ಟೈಮ್ ನಾನು ಬನ್ನಿ ಸರ್, ಬನ್ನಿ ಸರ್.
ಏ
ಏಯ್ ಏಯ್,
ಅಲ್ಲ, ಏ ಇಮ್ರಾನ್, ನಮ್ ಶಿವ್ ನಮ್ ಶಿವಣ್ಣ ಎಂತೆಂತ ಲಾಂಗ್ ಅನ್ನೇ ಒಂದ್ ಬೆರಳಲ್ಲಿ ತಿರುಗಿಸಿದ್ದಾರೆ.
it's okay.
ಈ ಬ್ರಷ್ ಎಲ್ಲ ಯಾವ ಲೆಕ್ಕ ಅಲ್ವಾ?
ಕಮಾನ ಕಮ ಶಿವಣ್ಣ.
ಶಿವಣ್ಣಗೋಸ್ಕರ ಒಂದು ಸ್ಪೆಷಲ್ ಗಿಫ್ಟ್ ಅನ್ನ ನಿರ್ಮಾಪಕರಿಬ್ರು ತಂದಿದ್ದಾರೆ. ಕಾಲಾಪತ್ತರ್ cinema ದ ನಿರ್ಮಾಪಕರಾದಂತಹ ನಾಗರಾಜ ಹಾಗೂ ಸುರೇಶ್ ಅವರು. ಆ ಗಿಫ್ಟ್ ಏನು ಅಂತ ನಮ್ಗಂತೂ ಗೊತ್ತಿಲ್ಲ, ಶಿವಣ್ಣ ಇಲ್ಲೇ ಓಪನ್ ಮಾಡ್ತಾರೆ.
Shiva, yes, can you get the gift? Gift ತಗೊಂಡ್ ಬನ್ನಿ ಸ್ವಲ್ಪ, ಸರ್ಪ್ರೈಸ್ ಅದು. ಶಿವಣ್ಣ ನೀವೇ ಓಪನ್ ಮಾಡ್ಬೇಕು ದಯವಿಟ್ಟು.
ಏನಿರ್ಬೋದು ಅದ್ರಲ್ಲಿ?
ಗೆಸ್ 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 ಮಾಡಿ, ಗೆಸ್ ಮಾಡಿ, ಗೆಸ್ ಮಾಡಿ.
ಗೆಸ್ ಮಾಡಿ.
ಡಾಕ್ಟರ್ ಶಿವರಾಜ್ ಕುಮಾರ್.